ನಮಸ್ತೆ ಸ್ನೇಹಿತರೆ, ನೋಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ತೋಟಕ್ಕೆಲ್ಲ ಗೊಬ್ಬರ ಮಾಡ್ತೀವಿ ದನದ ಸಗಣಿ ಎಲ್ಲ ಹಾಕಿ ಅಂತ. ಅದು ಹೀಗೆ ನೋಡಿ, ಇದು ಅದರಲ್ಲಿ ನಾವು ಗ್ಯಾಸ್ ಸಹ ಉಪಯೋಗಿಸ್ತೀವಿ, ಗೊಬ್ಬರ ಗ್ಯಾಸ್ ಅಂತ. ಈ ಥರ ಎಲ್ಲ ಮಾಡಿ ಇಲ್ಲಿ ಸಗಣಿ ಎಲ್ಲ ಹಾಕಿ ಕರಡಿ ಇಲ್ಲಿಗೆ ಬರುತ್ತೆ ಅದು. ಇಲ್ಲಿಂದ ಗ್ಯಾಸ್ ಒಳಗಡೆ ಪೈಪಿಂದ ಮೇಲ್ಗಡೆ ಇಲ್ಲಿ ಹೋಗಿದೆ ನೋಡಿ. ಈ ಥರ ಮನೆಗೆ ಅಲ್ಲಿ ಅಡುಗೆ ಮನೆಗೆ ಇದು ಮಾಡಿದ್ದೀವಿ. ಇದು ಇಲ್ಲಿ ಸಗಣಿ ಹೀಗೆ ಹೋಗಿ ಇಲ್ಲಿ ಬಿದ್ದು ಇಲ್ಲಿ ನೋಡಿ ಹೀಗೆ ಹೋಗಿ ಈ ಗುಂಡಿಗೆ ಹೋಗುತ್ತೆ. ಇಲ್ಲಿ ನೋಡಿ ಗುಂಡಿ ತೋಡಿ ಅದಕ್ಕೆ ಈಗ ಅಡಿಕೆ ಸಿಪ್ಪೆ ಸೊಪ್ಪು ಎಲ್ಲ ಹಾಕಿದ್ದಿದ್ದು ಇದೆ. ಇದು ಫುಲ್ ಹೌದು, ಕಾಣಿಸುತ್ತೋ ಇಲ್ಲೋ ಸರಿಯಾಗಿ ಗೊತ್ತಿಲ್ಲ. ಈ ಕಡೆ ಎತ್ತರ ತೋರಿಸ್ತಿದೆ ನೋಡಿ, ಅದ್ರ ಮೇಲ್ಗಡೆ ಹುಲ್ಲು ಬೆಳೆದಿದೆ. ಅದು ಇದು ತುಂಬಿ ಒಂದು ಸರಿ ತೆಗೆದು ಹಾಕಿದ್ದದು ಅಲ್ಲಿದೆ. ಇದು ಇವಾಗ ಮತ್ತೆ ಪುನಃ ತುಂಬಾಗಿದೆ. ಇದೆಲ್ಲ ಸೇರಿಸಿ ಆಮೇಲೆ ತೋಟದ ಬುಡಕ್ಕೆ ಹಾಕ್ತೀವಿ. ಇದು ಗೊಬ್ಬರ ಗ್ಯಾಸ್ ಮಾಡೋದು ನೋಡಿ, ಸಗಣಿ ಎಲ್ಲ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ನೋಡಿ, ಈ ಥರ ಸಗಣಿ ಇದೆಯಲ್ಲ, ಇದಕ್ಕೆ ಹೀಗೆ ಸ್ವಲ್ಪ ನೀರು ಹಾಕ್ಕೊಂಡು ಹೀಗೆ ನೋಡಿ ಹೀಗೆಲ್ಲ ಕರಡಬೇಕು ನೋಡಿ. ಹೀಗೆ ಈ ಥರ ನೋಡಿ ಸಗಣಿ ಈ ಥರ ಇರುತ್ತೆ. ಅದೆಲ್ಲ ಕೆಲವರು ಹೆಸ್ರು ಯಾಕೆ ಮಾಡ್ಕೋತಾರೆ, ಹಾಗೆಲ್ಲ ಮಾಡಿದ್ರೆ ಆಗಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹಳ್ಳಿ ಕಡೆ ಹೀಗೆ. ಈ ಥರ ನೋಡಿ, ಈ ಥರ ಅದು ಗಂಟು ಗಂಟಾದರೆ ಆಗಲ್ಲ. ಈ ಥರ ಸರಿಯಾಗಿ ಸ್ವಲ್ಪ ಹೊತ್ತಿಗೆ ಸ್ವಲ್ಪ ಆವಾಗಲೇ ಮಾಡಿದ್ದೆ, ಅದಕ್ಕೆ ಬೇಗ ಆಯಿತು. ಇಲ್ಲಾಂದರೆ ಗಟ್ಟಿ ಗಟ್ಟಿ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ಇದು ಮಾಡಬೇಕು. ಹೀಗೆ ಮಾಡಿ ನೋಡಿ, ಇಲ್ಲೊಂದು ಅಡಿಗಡೆ ಬಂದ್ ಮಾಡಿ ಇಡ್ತೀವಿ, ಹೋಲಿದೆ ಈ ಥರ ನೋಡಿ. ಇದನ್ನು ತೆಗೆದು ಬಿಡೋದು. ಕಸ ಗಿಸ ಏನಾದರೂ ಇದ್ದರೂ ಅದನ್ನೆಲ್ಲ ತೆಗೆದು ಹಾಕಬೇಕು, ಹಾಗೆ ಹೋಗಬಾರ್ದು. ಕೆಳಗಡೆ ಹೋಗ್ತಾ ಇದೆ ನೋಡಿ, ಹೋಗ್ತಾ ಇದೆ ನೋಡಿ, ಫುಲ್ಲು ಖಾಲಿ ಆಗುತ್ತೆ ಈಗ. ಅಲ್ಲಿ ಹೋಗಿ ಇದು ಸಗಣಿ ಅಲ್ಲಿಂದ ಮುಂಚೆ ಹಾಕಿರ್ತೀವಲ್ಲ ಆ ಸಗಣಿ ಈ ಕಡೆ ಇಲ್ಲಿ ಬರುತ್ತೆ ನೋಡಿ, ಅಲ್ಲಿ ಬೀಳ್ತಾ ಇದೆ. ಇಲ್ಲಿ ಹೋಗ್ತಲ್ಲ, ಅಲ್ಲಿ ಆ ಕಡೆ ಮೊದಲು ಹಾಕಿದ್ದು ಆ ಕಡೆ ಬಂದು ಅಲ್ಲಿ ಗೊಬ್ಬರಕ್ಕೆ ಹೋಗುತ್ತೆ. ಹೀಗೆ ಇಲ್ಲಿ ಹೀಗೆ ನೋಡಿ, ಹೀಗೆ ಇಲ್ಲಿ ಇದು ಮೇಲ್ಗಡೆ ಬಂದರೆ ಇಷ್ಟಿಷ್ಟು ಗ್ಯಾಸ್ ಇಲ್ಲ ಅಂದರೆ ಕೆಳಗಡೆ ಹೋಗುತ್ತೆ. ಇಲ್ಲಿ ನೋಡಿ ತೋರಿಸ್ತೀನಿ ಈ ಥರ ಇದೇ ನಮಗೆ ಗ್ಯಾಸ್ ಇದೇ ಇಲ್ಲ ಅಂತ ಗೊತ್ತಾಗೋದು ಇದೇನೆ. ಇದು ಮೇಲ್ಗಡೆ ಬರುತ್ತೆ ಗ್ಯಾಸ್ ಜಾಸ್ತಿ ಇದ್ದರೆ. ಕೆಳಗಡೆ ಇಲ್ಲಿ ಒಳಗಡೆ ಹೀಗೆ ಹೋದರೆ ಅದು ಹೋಯ್ತು, ಖಾಲಿಯಾಗಿದೆ ಗ್ಯಾಸ್ ಅಂತ. ಈಗ ಸ್ವಲ್ಪ ಇದೆ. ಇವಾಗ ಅಡುಗೆ ಎಲ್ಲ ಮಾಡುವಾಗ ಸಾರೆಲ್ಲ ಅದರಲ್ಲೇ ಮಾಡ್ತೀವಿ ನಾವು, ದೋಸೆ ಅದಕ್ಕೆಲ್ಲ. ಈ LPG gas ಅಷ್ಟು ಫಾಸ್ಟ್ ಬರಲ್ಲ, ಸ್ಲೋ ಬರುತ್ತೆ. ಆದರೆ ದೋಸೆ ಮಾಡಲಿಕ್ಕೆ, ಹುರಿಲಿಕ್ಕೆ ಏನು ಬೇಕಾದರೂ ಮಾಡ್ಬೋದು. ಈಗ ತುಂಬ ಇದೆ ಅಂದರೆ ಅನ್ನ ಬೇಕಾದರೂ ಮಾಡೋದು. ಆವಾಗ ಗಂಜಿ ಮಾಡೋದೆಲ್ಲ ತೋರಿಸಿದ್ನಲ್ಲ, ಅದು ಬೇಕಾದರೂ ಮಾಡ್ಬೋದು, ಚೆನ್ನಾಗಿರುತ್ತೆ, ಈಸಿ ಆಗುತ್ತೆ. ಮತ್ತು ಬೆಂಕಿ ಒಲೆಯಲ್ಲಿ ಮಾಡಿದ್ರೆ ಅಲ್ಲೇ ಇರಬೇಕು, ಇದು ಹಾಗಲ್ಲ, ಸಣ್ಣ ಮಾಡಿ ಕುದಿ ಬಂದಮೇಲೆ ಸಣ್ಣ ಮಾಡಿ ಇಡ್ಬೋದು, ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಅದೇ ಇದೆಲ್ಲ ಕೆಲಸ ಮಾಡಬೇಕಿದ್ದು ನೋಡಿ. ಇಲ್ಲೇ ದನ ಅಲ್ಲಿ ಬಂತು ನೋಡಿ, ಇಲ್ಲೇ ಹಟ್ಟಿ ಇದು. ಹೀಗೆ ಇಲ್ಲಿ ಬಂದು ಇಲ್ಲಿ ಸಗಣಿ ಇದಕ್ಕೆ ಹಾಕಿ ಇದಕ್ಕೆ ಇದು ಮಾಡಿ ಇದಕ್ಕೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಇದಕ್ಕೆ ಹೋಗಿ ಇಲ್ಲಿಂದ ಅಲ್ಲಿ ಹೋಗಿ ತೋಟಕ್ಕೆ ಹೋಗುತ್ತೆ. ಅಲ್ಲೇ ತೋಟ ನೋಡಿ. ಸರಿ, ನೀವು ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ.